Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಬೆಳಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ.
ನಾನಾ?
ನೀನೇ, ಇನ್ನೇನು ನಾನು ಹೋಗಿದ್ದು ಸಂತೆಗೆ.
ತಕ್ಕ ಮಟ್ಟಿ ತೊಗೊಂಬಂದಿನ.
ಎಲ್ಲ ಹೊಡ್ಕೊಂಡು ಹೊಡ್ಕೊಂಡು ನೋಡಿಲ್ಲಿ.
ಹೆಂಗಿದಾವೋ ಗೊತ್ತಿಲ್ಲ, ಉಳಕೋ ಪಳಕೋ.
ಇಂಥ ತರಬಾರ್ದ್ರಿಗೆ ಹಿಂಗೆ ಇಲ್ಲೈತೆ ನೋಡಿ, ಹಿಂಗೆ ತರಬೇಕು. ಕ್ಯಾಪ್ಸಿಕಮ್ ಹಿಂಗಿರ್ಬೇಕು, ಇದೈತಲ್ಲ ಹಿಂಗಿರ್ಬೇಕು. ಇದು ನೋಡೆಲ್ಲ ಎಂಥ ತಂದಿದ್ದೀಗ ನೋಡಿ, ಇಲ್ಲ ಮುಂತದಿ ಹೋಗೇ ಬಿಟ್ಟಿದ್ದೀಗ.
ಮತ್ತು ಹಂಗೆ ಮತ್ತು ಗುಂಪಲ್ಲೆಲ್ಲ ಹಾಕಿರ್ತಾರೆ ಮಿಕ್ಸು.
ಗುಂಪಲ್ಲೆಲ್ಲ ನೀನು ತೊಗೊಂತಿರ್ತಿ ಇಲ್ಲಿ ಪಟ ಪಟ ತೊಗೊಳೋದು ಇಲ್ಲಿ ನೋಡ್ಕ.
ಅವಕ್ಕೇನು ಸ್ಕ್ಯಾನರ್ ಹಿಡ್ಕೊಂಡು ಸ್ಕ್ಯಾನ್ ಮಾಡ್ತಿರ್ತೀಯ ನೀನು?
ಈಗ ತರದ್ ತರ್ತಿದ್ದಿ ಒಂಚೂರು ದಿನ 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 ಕಳ್ದಂಗೆ ದಿನ ಕಳ್ದಂಗೆ ಇಂಪ್ರೂವ್ ಆಗ್ಬೇಕಪ್ಪಿ, ಹಾಗೆ ಇರಬಾರ್ದು.
ಆಗ್ತೈತೆ ಆಗ್ತೈತೆ ಇಸ್ವಿ ಕಳ್ದಂಗೆ.
ನಿಮ್ಮ ಬರೀ ವಿಶ್ವಿಗೆ ಹೋಗಿ ಎಲ್ಲ ಬಿಟ್ರು. ಸೌತೆಕಾಯಿ ಚೆನ್ನಾಗಿ ತಂದೀಯ.
ಆದರೂ ಒಂಚೂರು ಹೊಡ್ಕೊಂಡೈತಿ ಅನ್ನು.
ಹ್ಞೂ, ಆದರೆ ನಾನು ಹೊಡ್ಕೊಂಡೈತೆ ನಾವು ಮತ್ತಲ್ಲಿ.
ಹ್ಞೂ.
ಪರವಾಗಿಲ್ಲ, ಇಷ್ಟು ಗ್ರೀನ್ ತರಬಾರ್ದಪ್ಪಿ, ಕಹಿ ಇರ್ತಾವೆ. ಇಷ್ಟು ಗ್ರೀನ್ ತಂದಿಯಲ್ಲ, ಇದು ಕಹಿ ಇರ್ತೈತಿ.
ಹ್ಞೂ.
ಇದು ಹಿಂಗೆ ಮ್ಯಾಗ ಬುಳ್ಸು ಬುಳ್ಸು ಇಷ್ಟು ಗ್ರೀನ್.
ಕಹಿ ಇದ್ರೆ ಒಳ್ಳೇದಲ್ಲ.
ನೀನು ಇಸ ಸೌತೆಕಾಯಿ ತಿಂತೀಯೇನು?
ಮತ್ತು ನೀನು ಅಂತಿರ್ತಿ.
ಇದೈತಲ್ಲ, ಇದು ಬೆಟ್ರ್. ಹಿಂಗಿರ್ಬೇಕು ಸೌತೆಕಾಯಿ. ಇಲ್ಲೈತೆ ನೋಡಿ, ಹಿಂಗಂತ ಇರ್ಬೇಕು.
ಯಾವ್ದಾರ ಒಂದೊಂದು ಬರೋ ಮಿಕ್ಸಡ್.
ಅಲ್ಲ, ನಿನ್ಗೆ ಇನ್ನೊಂದು ತೊಗೊಂಬರಕ್ಕೆ ಹೇಳ್ತೀನಿ ನಾನು, ತೊಗೊಂಬರೋದು ಹೇಳೋದು.
ಹ್ಞೂ ಹ್ಞೂ ಆಯ್ತು ಆಯ್ತು. ಹ್ಞೂ ಹ್ಞೂ.
ಮತ್ತು ಬೀನ್ಸ
ನೀನು ಸರಿ ಕಟ್.
ಆಲೂಗಡ್ಡೆನೂ ಫ್ರೆಶ್ ಇಲ್ಲ, ನೋಡಿದರೆ ಗೊತ್ತಾಗ್ಬಿಡುತ್ತೆ. ಹ್ಞೂ,
ಅದು ನಿನ್ನ ಮೋಚದೈತೆ ನಾವು.
ನನ್ನ ಮೂತಿದಲ್ಲ, ನಿನ್ನ ಮೂತಿದೆ ನೋಡಿ, ಎಲ್ಲ ಹೊಡ್ಕೊಂಡೋಗಿದೆ. ಹಿಂಗೆ ಹೊಡ್ಕೊಂಡ್ರೆ ಹೊಡ್ಕೊಂಡ್ರೆ ತೊಗೊಂಬಂದು. ಏನು ಸಂತೆ ಮಾಡ್ತೀಯಪ್ಪ ಮಾರಾಯ ನೀನು, ಎಷ್ಟು ದಿನಕ್ಕೆ ಕಲಿತೀಯನಂತೀನಿ ಸಂತೆ ಮಾಡೋಕಿನ್ನ.
ನಾಳೆಗೆ.
ನೀನು ಮೆಂತ್ಯ ಸೊಪ್ಪು ದಂಟಿನ ಸೊಪ್ಪು ಏನೂ ಇರಲಿಲ್ಲ.
ಹ್ಞೂ, ಎಲ್ಲ ಕಡಿಮೆ ರೇಟ್, 10 ರೂಪಾಯಿ ಹಾಕಿದ್ದು, ಹಂಗಾಗಿ ತರಲಿಲ್ಲ.
10 ರೂಪಾಯಿ ಹಾಕಿದ್ರೆ ಬೇಷಲ್ಲ, ತರ್ಬೇಕಿಲ್ಲ.
ತರಲಿಲ್ಲ.
ಸೊಪ್ಪು ಹೆಂಗಿದೆ, ಹೆಂಗೆ ಕೊತ್ತಂಬರಿ ಸೊಪ್ಪು?
ಕೊತ್ತಂಬರಿ ಸೊಪ್ಪು 10 ರೂಪಾಯಿ ಒಂದು.
10 ರೂಪಾಯಿಗೊಂದು.
ಹ್ಞೂ.
ಮಾರ್ಕೆಟೆಲ್ಲ ಫುಲ್ ರೇಟ್ ಆಗ್ಬಿಟ್ಟೈತೆ ನೋಡ್ರಿ ಈಗ,
ಅಂದ್ರೆ ಮಳೆ ಜಾಸ್ತಿ ಐತಲ್ಲಪ್ಪ.
ಫುಲ್ ದುಬಾರಿ.
ಮಳೆ ಜಾಸ್ತಿ ಐತೆ, ದುಬಾರಿ ಆಗ್ಬಾರ್ದ್ರೆ ಹೆಂಗೆ?
ಎಷ್ಟು 100 KG? 80 ಬೀನ್ಸು?
ಏನು beans 80 rupees.
Beans 80 ರೂಪಾಯಿಗೆ, ಅದು ಹೋಲ್ಸೇಲ್ ರೇಟು. ಹೊರಗೆ ತೊಗೊಂತೀವಿ ಅಂದ್ರೆ 100 ರೂಪಾಯಿ ಹಂಗಾರೆ.
ಹ್ಞೂ, ಅವರು ಹಾಕ್ತಾರೆ 25 ರೂಪಾಯಿ ಕಾಲು ಕೆಜಿ, 20 ರೂಪಾಯಿ ಕೆಜಿ. ಅಂದರೆ ಎಲ್ಲ ತೊಗೋತೀವಲ್ಲ ಅಂತೇಳಿ ಹಿಂಗೆ ಮಿಕ್ಸಲ್ಲಿ ಹೊಡಿತಾರೆ ಅವರು.
ಅವರು ಅದೇ ರೇಟೇ ಕೊಡ್ತಾರೆ ಹಂಗಾರೆ.
ಇಲ್ಲ, ಒಬ್ಬೊಬ್ರು ಕೊಡ್ತಾರೆ, ಒಬ್ಬೊಬ್ರು ಕೊಡಲ್ಲ.
ಹ್ಞೂ, ಕ್ಯಾಪ್ಸಿಕಮ್ ಹೆಂಗೆ?
40 ಇದು 50 ಕೆಜಿ.
ಹ್ಞೂ, ಎಲ್ಲ ರೇಟ್. ಸೌತೆಕಾಯ್ದು
30 ರೂಪಾಯಿ ಕೆಜಿ. ಪರವಾಗಿಲ್ಲ, ಹಬ್ಬ ಅಂತೀಯಲ್ಲ.
ಫುಲ್ಲು ರೇಟ್ ಆಗೈತೆ ನೋಡಿರಿ ತರಕಾರಿ ಎಲ್ಲ. ಯಾಕೆ ಸ್ವಲ್ಪ ಕಾಸ್ಟ್ಲಿ ಆಗ್ಬಿಟ್ಟೈತೆ ತರಕಾರಿ ಎಲ್ಲ.
ಮಳೆ ಜಾಸ್ತಿ ಐತಲ್ಲ, ಒಂದೇ ಸತಿ ಮಳೆ ಜಾಸ್ತಿ ಐತಲ್ಲ, ಹಾಗಾಗಿ ಇದ್ದ ಮಾಲೆಲ್ಲ ಕರಗಿ ಹೋಗುತ್ತೆ, ರೈಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಈರುಳ್ಳಿ ಪರವಾಗಿಲ್ಲ ರೇಟ್ ಈಗ.
ಹೆಂಗದ?
50, 100 ರೂಪಾಯಿ 5 ಕೆಜಿ.
100 ರೂಪಾಯಿ 5 ಕೆಜಿ ತೊಗೊಂಬರ್ಬೇಕು ಹಂಗಾರೆ.
ನಾಳೆ
ಈಗಲೇ ನಾಳೆಗೆ ನಾಡಿದ್ರೆ ಎದಕ್ಕೆ ಅರಸೀಕೆರೆಗೆ ಹೋದೆ ಅಂದ್ರೆ ಒಂದು 5 ಕೆಜಿ 10 ಕೆಜಿ ತಂದುಬಿಡತ್ಲಾಗೆ.
ಲಿಸ್ಟ್ ಮಾಡಿ ಇಟ್ಕೋ. ಏನೇನು ಬೇಕಂತೇಳಿ ಲಿಸ್ಟ್ ಮಾಡಿ ಇಟ್ಕೋ.
ಹ್ಞೂ. ಇನ್ನೇನು ಕಾಸ್ಟ್ಲಿ ಆಗಲ್ಲ ಅನ್ಸುತ್ತೆ, ಅದ ಒಂದು 3-4 ಕೆಜಿ ಅಷ್ಟು.
ಆಗಲಿ ಬಿಡಲಿ, ಏನೇನು ಬೇಕು ದಿನಸಿ.
ಹ್ಞೂ. ಒಂದು ವಾರ ಜಗ್ತಿ ನೋಡಿರಿ, ಇಷ್ಟಾದರೆ ಸಾಕು. ನಿನ್ನೆ ಅಲ್ಲಿ ಫ್ರೆಂಡ್ ಹೊಲಕ್ಕೆ ಹೋಗಿದ್ರಂತ, ಅವರು ಟೊಮೊಟೊ ಕಾಯಿ ಮತ್ತು ಬಜ್ಜಿ ಮೆಣ್ಸಿನ್ಕಾಯಿ ಹಾಕಿದ್ರಂತ.
ಬಜ್ಜಿ ಬಜ್ಜಿ ಬಜ್ಜಿ, ಅದಕ್ಕೆ ಬಜ್ಜಿ ಮೆಣ್ಸಿನ್ಕಾಯಿ ಅನ್ನಲ್ಲ ಅವರು, ಬಜ್ಜಿನೇ ಅಂತಾರೆ.
ಹಾಂ, ಬಜ್ಜಿನೇ ಅಂತಾರೆ.
ಹ್ಞೂ.
ಬಜ್ಜಿ ಮೆಣ್ಸಿನ್ಕಾಯಿ ಹಾಕಿದ್ರಂತ ಕೊಟ್ಟು ಕಳ್ಸ್ಯಾರ. ಏಯ್, ಬಜ್ಜಿ ಮೆಣ್ಸಿನ್ಕಾಯಿ ನಾಳ ನೀವು ಬಜ್ಜಿ ಅಂತಂದ್ರೆ.
ಹೌದು ಹೌದು, ಕರೆಕ್ಟ್ ಹೇಳ, ಬಜ್ಜಿ ಮೆಣ್ಸಿನ್ಕಾಯಿನೇ ಅವ್ರು ಹಂಗೆ ಅಂತಂದ್ರು.
ಹ್ಞೂ, ಅದೇ ಅಲ್ಲ, ಈಕಿ ನೈನಮ್ಮಗೆ ಹೇಳ್ತೀನಿ ಮತ್ತೆ ಬಜ್ಜಿ ಮೆಣ್ಸಿನ್ಕಾಯಿ.
ಏ, ನಾನು ಶಾಕ್ ಆದೆ ಹೊಲ್ದಾಗ ಬಜ್ಜಿ ಬೇಗ ಬಜ್ಜಿ ತಗೊಂಡು ಹೋಗ್ತೀರಾ ಅಂತಂದ್ರೆ ಬಜ್ಜಿ ಹಾಕಿ ಅಂದೆ. ಆಮೇಲೆ ಒಂದು ಕವರ್ ಇದ್ರೆಲ್ಲ ಕವರ್ ಇಲ್ಲ ಅಂದೆ, ಮತ್ತು ಅಲ್ಲೇ ಅವರೊಂದು ಕವರ್ ಹಾಕಿ ಕೊಟ್ಟರು.
ಹ್ಞೂ
ಇವು ಚಟ್ನಿ ಬರ್ತಾವಂತೇಳಿ ನಾನೇ ತೊಗೊಂಬಂದೆ ನಾಲ್ಕೈದು, ಸ್ವಲ್ಪ ಇರಲಿ ಚಟ್ನಿ ಅಂತ.
ಹ್ಞೂ ಹ್ಞೂ. ನಾನು ನಿನ್ನೆ ಒಂದು ನಾಲ್ಕು ಮಾಡಿ ನೋಡಿರಿ ಸಂಜೆ ಕಡೆ ತಂದ ತಕ್ಷಣ.
ಹುಳಿ ಇಲ್ಲ,
ಹ್ಞೂ, ಹುಳಿ ಇಲ್ಲ, ಹಣ್ಣು ಹುಳಿ ಇರ್ಬೇಕಂದ್ರೆ ಚಟ್ನಿಗೆ ಮಜಾ ಚೆನ್ನಾಗಿರುತ್ತೆ.
ಹುಳಿ ಇಲ್ಲ.
ನಂಗೆ ಟೊಮೊಟೊ ಕಾಯಿ ಚಟ್ನಿ ಅಂದ್ರೆ ಭಾಳ ಇಷ್ಟ, ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ಆಗುತ್ತೆ.
ಹ್ಞೂ, ಎತ್ತಿಡು.
ಆದ್ರೆ ಹುಳಿನೇ ಇಲ್ಲ ಟೊಮೊಟೊ. ನಿನ್ನೆ ರಾತ್ರಿ ಮಾಡೀನಿ ಆಲ್ರೆಡಿ, ರಾತ್ರಿ ರೊಟ್ಟಿ ಟೊಮೊಟೊ ಕಾಯಿ ಚಟ್ನಿನೇ ಮಾಡಿದೆ ರಾತ್ರಿ ಊಟಕ್ಕೆ. ಬಟ್ ಏನೂ ವೀಡಿಯೋ ಮಾಡಿರಲಿಲ್ಲ. ಚೆನ್ನಾಗಿತ್ತು, ಆದರೆ ಹುಳಿ ಇಲ್ಲ, ಚೆನ್ನಾಗಾಗೈತೆ, ಹುಳಿ ಇಲ್ಲ. ಖಾರ ಸ್ವಲ್ಪ ಮುಂದದಂಗೆ ಆಗೈತಿ. ಹುಳಿ ಇದ್ರೇ ಖಾರ ಮುರಿತೈತಿ, ಇಲ್ಲಿಕ ಮುರಿಯಲ್ಲ ನೋಡಿರಿ. ಇವತ್ತು ನೋಡ್ಬೇಕು, ಇವತ್ತು ಸಂಜೆಯಾರ ನಾಳೆ ಸಂಜೆಯಾರ ಬಜ್ಜಿ ಮಾಡೋಣ. ಮೆಣ್ಸಿನ್ಕಾಯಿ ಬಜ್ಜಿ ತಂದಾರ, ಬಜ್ಜಿ ಮಾಡಮ್ಮ.
ಗ್ಯಾಸ್ಟ್ರಿಕ್ಕು ಕಮ್ಮಿ ಆಗೈತಿ.
ಹ್ಞೂ, ಗ್ಯಾಸ್ಟ್ರಿಕ್ಕು ಕಮ್ಮಾಗೈತಿ ಈಗ. ಗ್ಯಾಸ್ಟ್ರಿಕ್ ಓವರಾಗಿ ಸೊಂಟ ಹಿಡ್ಕೊಂಬಿಟ್ಟೈತೆ ನೋಡಿರಿ ನನಗಂತೂ. ನಮ್ಮ ಯಜಮಾನ್ರಿಗೆ ಕಡಿಮೆ ಆಗೈತೆ ಒಂಚೂರು, ನನಗೆ ಓವರ್ ಆಗೈತಿ ಒಂದು ಸ್ವಲ್ಪ.
ನಾನು ಡೈಲಿ ಒಂದು 5-5 ml ತಗೊಂತೀನಿ.
ಹ್ಞೂ, ನಾನು ತೋತ್ನಲ್ಲ ಮರೆಯ, ಬೆಳಗ್ಗೆ ಸಂಜೆ ಎರಡು ಎರಡು ಟೈಮು ತಗೋತೀನಿ, ಆದ್ರೂ MLನ.
ಏನು ನೀ ಬೇರೆ ML ತೊಗೊಂತೀನಿ, ನಾ ಬೇರೆ ML ತೊಗೊಂತೀನಿ.
ಫ್ರೆಂಡ್ಸ್, ಜೀರಿಗೆ ನೀರು ಕುಡಿತೀನಿ, ಏನೆಲ್ಲ ಮಾಡ್ತೀನಿ. ಗ್ಯಾಸ್ಟ್ರಿಕ್ ಇರೋಂಥ ಜಾಸ್ತಿ ತಿನ್ನಲ್ಲ ಅಂದ್ರೂ ನಮ್ಗೆ ಗ್ಯಾಸ್ಟ್ರಿಕ್ ಯಾಕೆ ಬಿಡ್ತಿಲ್ವ ಅಂತಲೇ ಗೊತ್ತಾಗ್ತಾಯಿಲ್ಲ. ಈಗ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಪರವಾಗಿಲ್ಲ ಅನ್ನಂಗೆ ಆಯ್ತು, ಈಗ ನನಗೆ ಜಾಸ್ತಿ ಆಕತ್ಬಿಟ್ಟೈತಿ.
ನೀವು ಎತ್ತಿಡು ಪಟ ಪಟ.
ಇಡ್ತೀನಪ್ಪ, ನೆಕ್ಸ್ಟ್ ಅದೇ ಕೆಲಸ ಇಸೋದು ನಂದು. ನೀವೇ ಇಟ್ಬಿಟ್ರೆ ಚೆನ್ನಾಗಿರ್ತೈತಲ್ಲ.
ಎಲ್ಲ ಕೆಲಸ ನಮ್ಗೆ ಹಚ್ಬಾರ್ದಪ್ಪ.
ಇಟ್ಬಿಡ್ರಿ, ಏನಾಗಲ್ಲ. ನಾನು ಹೊರ್ಗೆ ಕಸ ಗುಡ್ಸ್ಕೊಂಬರ್ತೀನಿ ಹೋಗಿ. ಫ್ರೆಂಡ್ಸ್, ಈಗ ಎದ್ದೀವಿ. ಎದ್ದು ಅವರು ಬೆಳಗಿನ ಜಾವ ಬೇಗ ಎದ್ದು ಹೋಗಿ ಬಂದಾರೆ ಮಾರ್ಕೆಟಿಗೆ. ಬೆಳಗಿನ ಜಾವ ಬೇಗನೆ ಇರುತ್ತೆ ಮಾರ್ಕೆಟು, ಹಂಗಾಗಿ ಅವ್ರು ಹೋಗಿ ಬಂದಾರ. ಈಗ ಎದ್ದು ಬಂದು ಫ್ರೆಶಪ್ ಆಗಿ ಅಡುಗೆ ಮನೆಗೆ ಬಂದಿದ್ದೀನಿ. ಇನ್ಮೇಲೆಲ್ಲ ಕೆಲಸ ಮಾಡ್ಕೋಬೇಕು. ಇನ್ನು ಕಸ, ಅಂಗಳ ಕಸ ಗುಡಿಸ್ಬೇಕು, ಕಸ ಗುತ್ತಿ ಕಸ ಗುಡಿಸ್ಬೇಕು, ಜಾಸ್ತಿ ಇದಾವೆ ಕೆಲಸ. ಪಟ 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 ಅಂತ ಮಾಡ್ಕೊಳ್ಳೋದು ಇವಾಗ.
ಅದೊಂದು ಕಡೆಕಿರಲಿ.
ನಿನ್ನೆ ರಾತ್ರಿ ರೊಟ್ಟಿ ಮಾಡಿದ್ದು ನೋಡಿರಿ, ಅವೇ ಇದಾವೆ. ಇನ್ನು ಎಷ್ಟಕ್ಕೊಂಡು ಎಷ್ಟಕ್ಕೊಂಡು ಅಲ್ಲ, ಸ್ವಲ್ಪ ಇದೆ. ಹಿಂಗೆ ಬಟ್ಟಿಗೆ ಹಾಕಿಟ್ಟಿದ್ನಂದ್ರೆ ಬೆಳಗ್ಗೆ ಮೆತ್ತಗಿರ್ತಾವೆ. ನಮ್ಮ ಯಜಮಾನ್ರು ಉಣ್ತಾರೆ ನೋಡ್ರಿ ಎಷ್ಟು ಮೆತ್ತಗದಾವ ಅಂತೇಳಿ.
ಇವತ್ತೊಂದಿನ ಉಣ್ತಾರೆ ನಮ್ಮ ಯಜಮಾನ್ರು. ತೆಳ್ಳಗೆ ಮಾಡಿಟ್ಟಿದ್ನಂದ್ರೆ ಮೆತ್ತಗಿದ್ದು ಅಂದ್ರೆ ಊಟ ಮಾಡ್ತಾರೆ ಇವತ್ತೊಂದು ದಿವಸ. ಅದಕ್ಕೆ ರಾತ್ರಿ ಮಾಡಿದ್ದಿದ್ವಲ್ಲ ಅಂತೇಳಿ ಹಾಟ್ ಬಾಕ್ಸಿಗೆ ಹಾಕಿಟ್ಟಿನಿ, ಮೆತ್ತಗಿರ್ತಾವೆ. ಈಗ ಚಳಿ ಐತಲ್ಲ, ಏನೂ ಆಗಲ್ಲ. ಆಲ್ಮೋಸ್ಟ್ ಆಲ್ ಅಡುಗೆಗಳು ಬೇಗ ಹಾಳಾಗಲ್ಲ. ಒಂದು 2 ದಿನದವರೆಗೂ ಸಾಂಬಾರು ಗಿಂಬಾರೆಲ್ಲ 2 ದಿನವರೆಗೂ ಇರುತ್ತೆ, ಏನೂ ಆಗಲ್ಲ, ಹಾಳಾಗಲ್ಲ.
ಸಾಂಬಾರು ಮಾಡೋರಿಗೆ ಅದು, ನೀನು ಮಾಡಲ್ಲ.
ನಾನು ಮಾಡ್ತೀನಪ್ಪ ಈಗ ಯಾವಾಗಾರು ಒಮ್ಮೊಮ್ಮೆ, ಯಾವಾಗಾರು ಒಮ್ಮೊಮ್ಮೆ ಇಷ್ಟ ಆಗಿರೋ ಸಾಂಬಾರು ಇತ್ತಂದ್ರೆ ಹುರುಳಿಕಾಳು ತರಕಾರಿ ಸಾಂಬಾರಲ್ಲಿ ಅಲ್ಲಿ
ಈ ಕವರ್ ಬೇಕಾ ಬೇಡ? ಈ ಕವರ್ ಬೇಕಾ ಬೇಡ?
ಇರಲಿ ಬಿಡು.
ಕೊಡು ಕೊಡು ಪಪ್ಪಂಗೆ ಕೊಡು, ತರಕಾರಿ ಹಾಕಿರ್ತಾರೆ. ಫ್ರೆಂಡ್ಸ್ ಬರ್ರಿ, ಪಟ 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 ಅಂತ ಕೆಲಸ ಮಾಡ್ಕೊತೀನಿ, ಆಮೇಲೆ ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಎತ್ತಿಟ್ರೆ ಬೀನ್ಸ್ ಹೆಂಗದ, ಚೆನ್ನಾಗಿದಾವಿಲ್ಲ?
ಹ್ಞೂ
ಹಿಂಗೆ ಕವರ್ ತೊಗೊಂಡು ಹೋಗಿದ್ರಾ?
ಹ್ಞೂ
ಪರವಾಗಿಲ್ಲ, ಯಾಕೆ ಮಿಕ್ಸ್ ಮಾಡ್ಕೊಂಬರೋರು ಇದು ಮಾಡಿ, ಪರವಾಗಿಲ್ಲ, ಚೆನ್ನಾಗಿದೆ. 9 ರೂಪಾಯಿ ಕೊಟ್ರಲ್ಲ.
ಹ್ಞೂ
1 kg beans ಒಂದು ವಾರನೂ ಬರಲ್ಲ ನನಗೆ. ಬೀನ್ಸ್ ಅಂತೂ ಈಗ ಹೆಂಗೆ ಹೋಗ್ತಿದ್ದಾವೆ ಅಂದ್ರೆ ಲೆಕ್ಕಿಲ್ದಂಗೆ ಹೋಗ್ತಿದ್ದಾವೆ ನಮ್ಮ ಮನೇಲಿ ಬೀನ್ಸ್.
ಹ್ಞೂ
ಬೀನ್ಸ್ ಇಲ್ದಾರ ಅಡುಗೆನೇ ಇಲ್ದಂಗೆ ಆಗ್ಬಿಟ್ಟಿದೆ ನನಗೀಗ.
ಕವರ್ ಶಿಫ್ಟ್ ಮಾಡಲೆ, ಇದು ಸಣ್ಣದಾಗತ್ತೆ ಕವರ್.
ಇರಲಿ ಇರಲಿ ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ, ಅದೇನು ಸಣ್ಣ ಹಾಕಿದ್ರೆ ಏನೇನ ನಾ ಗುಡಿಸ್ತೀನಿ ಬಿಡಮ್ಮ.
ಮುರ್ಕೊಂಡು
ಹಾಂ ಗುಡಿಸ್ತೀನಿ ಬಿಡು. ನಿನ್ನ ಕೆಲಸ ಏನಾದ್ರು ಮಾಡ್ಕೋ ನೀನು, ಓದ್ಕೋದಿದ್ರೆ ಓದ್ಕೋ, ಇಲ್ಲ ಏನು ಕೆಲಸ ಐತದ ಮಾಡ್ಕೊ, ನಾ ಗುಡಿಸ್ಕೊತೀನಿ. ಫ್ರೆಂಡ್ಸ್ ಬರ್ರಿ, ಪಟ ಪಟ ಕೆಲಸ ಮಾಡೋಣ. ನನ್ನ ಏನೋ ಕಸ ಗುಡ್ಸಕತ್ಲ ಆಲ್ರೆಡಿ,
ನನ್ನನ್ನು ಸೇರಿಸಿ ತಳ್ಳಿಬಿಡ್ತಾರೆ ಅದ್ಲೆ.
ಗುಡಿಸ್ಬಿಡ್ತಾಳ ಅತ್ಲಾಗಿ. ತರಲ್ಲ ಯಾರು ಉಪ್ಪಿಟ್ಟು?
ಹ್ಞೂ
ಆಯ್ತು ರೊಟ್ಟಿ.
ಇಲ್ಲ, ಹಿಂಗೆ ತಟ್ಟೆ.
ಹ್ಞೂ ತಲ್ ಕುಕ್ಕರ್ ತರ್ತೀನಿ ಇಲ್ಲಿಗೆ. Friends full busy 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 ನಡೆದೈತಿ. ಉಪ್ಪಿಟ್ಟು ಮಾಡೀನಿ, ತರಕಾರಿ ಉಪ್ಪಿಟ್ಟು. ಇಟ್ಕೋರಿ ಒಂಚೂರು ಕುಕ್ಕರ್ ಇಟ್ಕೋರಿ, ಇಲ್ಲ ಇದನ್ನ ಇಟ್ಕೋರಿ.
ನಾನೇ.
ಯಾಕೆ ಇಟ್ಕೋರಿ ಕುಕ್ಕರ್ನ? ಹೆಂಗೆ ಹಾಕನ್ ಮತ್ತು ನಾನೀಗ ನಿನ್ನ ಸಂಬಂಧ ಹಾಕಿ ಇದು ಇಟ್ಟಿದ್ನಲ್ಲ ಅದನ್ನು ತಟ್ಟೆಗೆ ಹಾಕಿರೋದು ವಾಪಸ್ ತಗೊಂಡ್ನಲ್ಲ ರೊಟ್ಟಿ ಒಂದು ತಿನ್ನೋದಕ್ಕೆ, ಅದಕ್ಕೆ ಹಂಗೆ ಉದ್ರ ಬದ್ರ ಆಯ್ತದು
ಹ್ಞೂ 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 ಸಾಕು.
ಅಷ್ಟೇ.
ಹ್ಞೂ
ಏ ಇನ್ನೂ ಎಷ್ಟೊಂದು ಐತೆ, ನಾನು ತಿನ್ನಲ್ಲ, ಖಾಲಿ ಮಾಡ್ಬೇಕು ಅದನ್ನ. ಅವಳು ಮುಗೀತು ಅವಳದು ಊಟ. ಹ್ಞೂ ನೈನಮ್ಮ ಊಟ ಮಾಡ್ತಾಳೆ ರೆಡಿಯಾಗಿ, ಉಪ್ಪಿಟ್ಟು ತಿಂತಾಳೆ.
ಹ್ಞೂ ಹ್ಞೂ
ಇವ್ರದ್ದು ಕೆಲಸ ಬಂತು, ಅವರು ಕೆಲ್ಸಕ್ಕೆ ಹೋಗ್ತಾರೆ ಈಗ. ರೆಡಿ ಆಗಿದ್ದಾರೆ ಆಲ್ರೆಡಿ. ತಿಂಡಿ ತಿಂದು
ಭಾಳ ದಿವಸದ ನಂತರ ಯುದ್ಧಕ್ಕೆ ಹೋದಂಗೆ ಆಗ್ತದೆ.
ಯುದ್ಧಕ್ಕೆ ಹೋದಂಗೆ ಆಗುತ್ತೆ. ಏನು ನಡ್ಸೀರಿ ಅಲ್ಲಿ? ನೀರು ಹೊಡ್ಯಕ್ಕೆ ಬಂದಾರೆ?
ಹ್ಞೂ.
ಮನೆ ಕೆಲಸ ನಡೆದೈತೆ ನೋಡ್ರಿ. RCC ಹಾಕಕ್ಕೆ ಬಂದಾರೇನು?
ಇಲ್ಲ, ಮೆಟೀರಿಯಲ್ ತಂದಿಟ್ಟದ, ನಾಳೆ ಬರ್ತಾರಂತೆ.
ಹ್ಞೂ ಟೈಮು ಆಯ್ತು ನೋಡ್ರಿ, 8:45. ಯಾಕ
ಪಪ್ಪ ಸಂಜೆ ಬರ್ತೀರಾ?
ನೋಡಪ್ಪ.
ನೀನ್ ನೋಡಂಗ್ ಅನ್ಬೇಡ, ನೀನ್ ಇರ್ಲಿಲ್ಲ ಅಂದ್ರೆ ಬರ್ತೀನಿ ನಾನು.
ಬಾಯ್.
ಬಾಯ್.
ಇಬ್ರು ಬಾಯ್.
ಇಬ್ರಿಗೂ ಬಾಯ್. ಇಬ್ಬರು ಬಾಯ್ ಅಲ್ಲ, ಇಬ್ರಿಗೂ ಬಾಯ್. ಹೌದು ನೋಡ್ರಿ, ಮುಗೀತು ಅವ್ರದಿನ್ನ. ಇನ್ನು ನಮ್ಮ ಕೆಲಸ ಸ್ಟಾರ್ಟ್. ಇದು ಶುಕ್ರವಾರ ಬಟ್ಟೆ ವಾಷಿಂಗ್ ಮಿಷಿನಿಗೆ ಹಾಕೀನಿ, ಬಟ್ಟೆ ಒಣಗಾಕಬೇಕು, ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ದೇವ್ರು ತಿಕ್ಕಬೇಕು, ಸಿಕ್ಕಾಪಟ್ಟೆ ಕೆಲಸ ಐತಿ. ಈಗ ಪಟ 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 ಅಂತ ಮಾಡ್ಕೊಳ್ಳೋಣ ಎಲ್ಲ ಕೆಲಸನ. ಇದ್ರದ್ದು ಟೈಮಿಂಗ್ಸು ಮುಗಿತಾ ಬಂತು, ಇನ್ನು ಒಂದು ಎರಡು ನಿಮಿಷ ಅಷ್ಟೇ ಇರೋದು. ಬಟ್ಟೆ ಒಣಗಾಕಿ ಸ್ನಾನ ಮಾಡ್ಕೊಂಡ್ಬಂದು ಆಮೇಲೆ ಕೆಲಸನ ಸ್ಟಾರ್ಟ್ ಮಾಡ್ಕೊತೀನಿ. ಪೂಜೆ ಮುಗೀತು. ಇವಾಗ ಟೈಮ್ ಆಲ್ರೆಡಿ 11 ಗಂಟೆ ಆಗೋಯ್ತು. ಈ ಥರ ನೆಮ್ಮದಿಯಾಗಿ ಪ್ರಶಾಂತವಾಗಿ ನಂಗೆ ಟೈಮ್ ಕೊಟ್ಟು ಪೂಜೆ ಮಾಡ್ದಂಗೆ ಭಾಳ ದಿವಸ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ನಿಧಾನ ಸಂಗಟ ನೋಡಿರಿ, ಗಡಿ ಬಿಡಿ ಏನೂ ಮಾಡ್ದಂಗೆ ನಿಧಾನಕ್ಕೆ ಜಾಸ್ತಿ ಹೂವೆಲ್ಲ ಏರಿಸಿ ಪೂಜೆ ಮಾಡಿದೆ. ಸಮಾಧಾನ ಅನ್ನಂಗೆ ಅನ್ನಿಸ್ತು ಒಂಚೂರು ನನಗಿವತ್ತು, ನೆಮ್ಮದಿ ಆಯಿತು. ಭಾಳ ದಿನದಿಂದ ಏನಂತೀರ, ಇಷ್ಟೊಂದು ನೆಮ್ಮದಿಯಾಗಿ ಪೂಜೆ ಮಾಡಿರಲಿಲ್ಲ. ಹತ್ತತ್ರ ಒಂದು ಎಷ್ಟೊಂದು ದಿವಸ ಆಯಿತು, ಹಬ್ಬಕ್ಕಿಂತ ಮುಂಚೆ ಮಾಡಿದ್ದು. ಹಬ್ಬಕ್ಕೆ ಊರಿಗೆ ಹೋದ್ವಿ, ಅದಾದಮೇಲೆ ಪೂಜೆನೇ ಮಾಡಿರಲಿಲ್ಲ ನಾನು. ಬರೀ ನಯನ ಅವ್ರ ಅಪ್ಪಾಜಿ ಮಾಡ್ತಾಯಿದ್ರು. ಇವತ್ತು ಶುಕ್ರವಾರ ನೆಮ್ಮದಿಯಾಗಿ ಪೂಜೆ ಆಯಿತು. ಈ ಥರ ಪೂಜೆ ಮಾಡಿದ್ರೆ ನನಗೊಂಥರ ನೆಮ್ಮದಿ ನೋಡಿರಿ, ಒಂಥರ ಮನಸ್ಸಿಗೆ ಸಮಾಧಾನ ಅನ್ನಂಗೆ ಅನ್ಸುತ್ತೆ. ಜಾಸ್ತಿ ಹೂವೆಲ್ಲ ಏರಿಸಿ ನಮ್ಮ ಲಕ್ಷ್ಮಿ ಇವಾಗ ಎದ್ದು ಬರ್ತಾಳೆ ಅನ್ನಂಗೆ ಐತಿ. ಪೂಜೆ ಅಂತೂ ಮುಗೀತು. ಇವಾಗ ಹೊಟ್ಟೆಗೆ ಒಂಚೂರು ಏನಾರ ಫಲಾರ ಹಾಕ್ಕೊಳ್ಳಮ್ಮ. ಫ್ರೆಂಡ್ಸ್, ಇದೆ ನೋಡಿರಿ ನಂದು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಉಪವಾಸ ಇರೋದ್ರಿಂದ ನಾನು ಉಪ್ಪು ಖಾರ ಏನೂ ಮುಟ್ಟಲ್ಲ ಇವತ್ತೊಂದು ದಿವಸ. ಅಂದರೆ ರಾತ್ರಿ ತಿನ್ಕೊತೀನಿ, ಬೆಳಗ್ಗೆಯಿಂದ ಸಂಜೆ 7 ಗಂಟೆವರೆಗೂ ಏನೂ ತಿನ್ನಲ್ಲ. ಅದಕ್ಕೆ ಫಲಹಾರ ಅಂತಂತ ಏನು ತೊಗೊಂಡಿನಿ ಅಂತಂದ್ರೆ ತೋರಿಸ್ತೀನಂತ. ಯಾವ್ದಾರು ಹಣ್ಣಿರಲಿ ಒಂದು ಹಣ್ಣು ತೊಗೊತೀನಿ, ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊತೀನಿ ಅಷ್ಟೇ. ನಾನು ಪ್ರತಿ ಶುಕ್ರವಾರ ಹಿಂಗೆ ಮಾಡ್ಕೊತೀನಿ. ಮಧ್ಯೆ ಒಂದೊಂದು ದಿವಸ ಮಿಸ್ ಆಗುತ್ತೆ, ಆದ್ರೂ ಜಾಸ್ತಿ ಶುಕ್ರವಾರ ನೀರಾಗಿದ್ದಾಗ ನಾನು ಇದನ್ನೇ ತೊಗೊಳ್ಳೋದು ಜಾಸ್ತಿ ಅಂತಂದ್ರೆ. ಇಲ್ಲಾಂದರೆ ಚಿಯಾ ಸೀಡ್ಸ್ ತೊಗೋತೀನಿ ನೆನೆಸ್ಬಿಟ್ಟು, ಆ ಥರದ್ದು ತೊಗೊತೀನಿ. ನೀರಾರಿದ್ದ ದಿವಸ ಹಣ್ಣುಗಳು ತಿನ್ನಬೇಕು, ಹಂಗಾಗಿ ಹಣ್ಣನ್ನು ತೊಗೊಂಡಿದ್ದೀನಿ, ತೋರಿಸ್ತೀನಿ ಏನು ತೊಗೊಂಡಿದ್ದೀನಿ ಅಂತೇಳಿ. ಫ್ರೆಂಡ್ಸ್, ಇದೆ ನೋಡಿರಿ, ಇವತ್ತು ಪಪಾಯ ಹಣ್ಣಿತ್ತು, ಹಾಗಾಗಿ ಒಂದು ಅರ್ಧ ಪೀಸು ಪಪಾಯ ಹಣ್ಣು ತೊಗೊಂಡಿದ್ದೀನಿ. ಒಂದು ಉದ್ದೊಂದು ಪೀಸ್ ಬರುತ್ತಲ್ಲ ಅಷ್ಟೊಂದು ಪಪಾಯ ತೊಗೊಂಡಿದ್ದೀನಿ. ಒಂದು 4 ಬಾದಾಮಿ ತೊಗೊಂಡಿದ್ದೀನಿ. ಸ್ವಲ್ಪ ಏನಂತೀರ, ಸೂರ್ಯಕಾಂತಿ ಬೀಜ, ಸೂರ್ಯಪಾನ ಬೀಜ ಅಂತೀವಿ, ಕುಂಬಳಕಾಯಿ ಬೀಜ, ಕಲ್ಲಂಗಡಿ ಬೀಜ, ಇಷ್ಟನ್ನು ಇಷ್ಟಿಷ್ಟೇ ಸ್ವಲ್ಪ ಸ್ವಲ್ಪ ನೋಡಿರಿ, ಜಾಸ್ತಿ ಏನು ತೊಗೊಳಲ್ಲ, ಸ್ವಲ್ಪ ಸ್ವಲ್ಪ. ಪೂರ ಉಪವಾಸ ಇರೋದ್ರಿಂದ ಏನಾರು ಬೇಕು ಅಂತ ಅನಿಸುತ್ತೆ ಹೊಟ್ಟೆಗೆ, ಹಾಗಾಗಿ ನಿರಾರಿದ್ದ ದಿವಸ ಇಷ್ಟು ತೊಗೊತೀನಿ. ಹಣ್ಣು ಆಪ್ಷನಲ್, ಯಾವ್ದು ಬೇಕಾದರೂ ಯಾವ್ದಿರುತ್ತೆ ಅದನ್ನು ತೊಗೊತೀನಿ ನೋಡಿರಿ. ಸೇಬಿದ್ರೆ ಸೇಬು, ಬಾಳೆಹಣ್ಣಿದ್ರೆ ಬಾಳೆಹಣ್ಣು, ಇಲ್ಲ ಸೀಬೆಕಾಯಿ ಪೇರುಹಣ್ಣು ಅಂತೀವಿ ನೋಡಿರಿ, ಅದು ಇದ್ರೆ ಅದು, ಎನಿ ಒನ್ ಯಾವ್ದಾರ ಹಣ್ಣು ಇರಲಿ ಮನೇಲಿ, ಆ ಹಣ್ಣನ್ನು ನಾನು ಅವತ್ತು ದಿನ ತೊಗೊತೀನಿ. ಇವತ್ತು ಪಪಾಯ ಇತ್ತು, ಹಾಗಾಗಿ ಪಪಾಯ ತೊಗೊಂಡಿದ್ದೀನಿ. ಅದ್ರ ಜೊತೇಲಿ ಇಷ್ಟು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊತೀನಿ. ಇಷ್ಟು ತಿಂದರೆ ಇವತ್ತಿನ ನಂದು ಫಲಹಾರ ಮುಗೀತು ನೋಡಿರಿ. ತಿನ್ನೋಣ ಇವತ್ತು ಎಂಜಾಯ್ ಮಾಡ್ಕೊಂಡು ತಿನ್ನೋದು ಈಗಿದ್ದೀನಿ. ಟೈಮು ಆಲ್ರೆಡಿ 12 ಗಂಟೆ ಆಗೈತಿ. 12 ಗಂಟೆ ಯಾಕೆ ಜಾಸ್ತಿ ಆಗಿರ್ಬೇಕು ಅನ್ಸುತ್ತೆ ನೋಡಿರಿ. 12:45, 1 ಗಂಟೆ ಇನ್ನೊಂದು ಸ್ವಲ್ಪ. ಪೂಜೆ ಮಾಡಿ 2 ಅವರ್ ಆಯಿತು ಹತ್ತತ್ರ. 11, 11:15ಗೆ ಮುಗ್ದೈತಿ ಪೂಜೆ. ಇಷ್ಟೊತ್ತನ ಮೊಬೈಲ್ ನೋಡ್ತಾ ಕೂತಿದ್ದೆ. ಅಂದರೆ ಹಶುವಾದಾಗ ಮಾತ್ರ ತೊಗೊತೀನಿ ನೋಡಿರಿ, ಮಿಕ್ಕಿ ಇನ್ನೇನು ತಡೆಯೋಕ್ಕಾಗಲ್ಲ ಅಂದಾಗ ಮಾತ್ರ ಈ ಥರ ತೊಗೊತೀನಿ. ಈಗ ತೊಗೊಂಡ್ರೆ ಇನ್ನು ಮುಗೀತು, ರಾತ್ರಿ ಊಟನೇ ಮಾಡೋದು. ಇವಾಗ ಇದನ್ನು ತಿನ್ಕೊತೀನಿ ನೋಡಿರಿ. ತಿನ್ಕೊಂಡು ಬಟ್ಟೆ ಹಾಕಿದ್ನೆಲ್ಲ ಹೊರಗಡೆ, ಬಟ್ಟೆ ತೆಕ್ಕೊಂಬರ್ಬೇಕು. ಫುಲ್ಲೆಲ್ಲ ಗಾಳಿಗೆ ಕೆಳಗೆ ಬಿದ್ದ ಒಂದಿಷ್ಟು, ಸ್ವಲ್ಪ ಇದಾವು. ಈ ಕಡೆನೂ ಹಾಕಿದ್ದೀನಿ, ಆ ಕಡೆ ಸ್ವಲ್ಪ ಕೆಳಗೆ ಬಿದ್ದಾವ ಅನಿಸುತ್ತೆ, ಕಾಣಿಸಲ್ಲ ಇಲ್ಲಿ ಕರೆಕ್ಟಾಗಿ. ಫುಲ್ ಬಿಸಿಲು ಚೆನ್ನಾಗಿ ಬಿದ್ದಿತ್ತು ಇವತ್ತು. ಬಟ್ಟೆ ಎಲ್ಲ ಒಣಗಿದಾವೆ ಆಲ್ರೆಡಿ, ತೊಗೊಂಬಂದು ಫೋಲ್ಡ್ ಮಾಡಿಡಬೇಕು. ಇಟ್ಟು ಇನ್ನು ಬೇರೆ ಕೆಲಸಗಳಿದಾವು. ಇಲ್ಲಿ ನೋಡಿರಿ, ನಮ್ಮ ಯಜಮಾನ್ರು ಚರ್ಮುರಿ ಮಾಡಂತ ಹೇಳೋಗ್ಯಾರ ಇವತ್ತು. ಇವಕ್ಕೂರ್ನ ಬಿಸಿಲಿಗೆ ಇಡಬೇಕಿತ್ತು, ನಂಗೆ ನೆನಪೇ ಇಲ್ಲ. ಊರಿಂದ ಬರ್ಬೇಕಾದ್ರೆ ಮೇಲೆ ಕವರ್ ಏನಕ್ಕೆ ಕಟ್ಟಿನಂತಂದ್ರೆ ಇದನ್ನು ಹಾರಾಗತ್ತಾವ ಗಾಳಿಗೆ ಇವು, ಹಾಗಾಗಿ ಮೇಲೆ ಕವರ್ ಕಟ್ಟಿ ಇಡ್ಬೇಕು. ಇಲ್ಲಿ ಇಟ್ಟಿದ್ಮೇಲೆ ಸ್ವಲ್ಪ ಬಿಸಿಲಿಗೆ ಒಣಗ್ಕೊಂತಾವು ನೋಡಿರಿ. ಬಟ್ಟೆ ಹೆಂಗೆ ಬಿದ್ದಾವ ಅಂತೇಳಿ ಎಲ್ಲ ಎತ್ತಾಕ್ಬೇಕು, ಹೋಗಿ ಒಣಗ್ಯಾವು ತೊಗೊಂಬಂದ್ಬಿಡ್ಬೇಕು. ಇನ್ನು ಸ್ವಲ್ಪ ಬಿಸಿಲಿಗೆ, ಇನ್ನೂ ಇಲ್ಲಿ ಬಿಸಿಲು ಬಂದಿಲ್ಲ, ಈ ಕಡೆಗೆ ಇದು ಬಿಸಿಲು ಬರುತ್ತೆ ಈ ಕಡೆಗೆ. ಇವಾಗ ಇವು ಏನಂತೀರ ಹಾರಾಕತ್ತಾವ, ಹಾಗಾಗಿ ಮ್ಯಾಗ ಬಟ್ಟೆ ಕಟ್ಟಿ ಇಟ್ಟೀನಿ, ಸ್ವಲ್ಪ ಒಣಗಲಿ. ಮುರ್ಮುರಿ ಅಂತಂತೀವಿ ನಮ್ಮ ಸೈಡ್. ಇಷ್ಟ ಕರೆಕ್ಟಾಗಿ ಕಾಣಿಸ್ತಿಲ್ಲ, ಸಂಜೆ ಮಾಡ್ಬೇಕಾದ್ರೆ ತೋರಿಸ್ತೀನಂತ ನಿಮಗೆ ಹೆಂಗೆ ಅದಾವ ಅಂತ ಹೇಳಿ. ಸಂಜೆಗೆ ಮಾಡ್ತೀನಿ ನೋಡಿರಿ ಚೋಡ, ಅದನ್ನ ಎರಡು ಸೇರಿ ಮಾಡ್ತೀನಿ, ಆವಾಗ ತೋರಿಸ್ತೀನಂತ. ಕಬ್ಬು ತೊಗೊಂಬ ಊರಿಂದ ಬರ್ಬೇಕಾದ್ರೆ ಇರಿವೆ ಹಾಕತ್ತಾವ ಮನ್ಯಾಗ, ಅದಕ್ಕೆ ಅದನ್ನು ಇಲ್ಲಿಟ್ಟೀನಿ. ಇವಾಗ ಇದನ್ನು ತಿನ್ಕೊಳ್ಳು ನೆಮ್ಮದಿಯಾಗಿ ಕೂತ್ಕೊಂಡು.
ಗಾಯ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ.
ಸ್ವಲ್ಪ ಹೊತ್ತು.
ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you for watching. Bye.